ಎಲ್ಲರಿಗೂ ನಮಸ್ಕಾರ. ಇವತ್ತು ಸದಸ್ಯರ ಪ್ರಕಾರಗಳನ್ನ ನೋಡೋಣ. ಮೊದಲನೇದಾಗಿ ಸದಸ್ಯ ಅಂದ್ರೆ ಯಾರು ಅಂತ ಹೇಳಿದ್ರೆ, ಸಹಕಾರ ಸಂಘದ ನೋಂದಣಿ ಕೋರಿ ಸಲ್ಲಿಸಲಾದಂತ ಅರ್ಜಿಯಲ್ಲಿ ಸೇರ್ಪಡೆಯಾಗ್ತಕ್ಕಂತ ಒಬ್ಬ ವ್ಯಕ್ತಿ ಸಹಕಾರ ಕಾಯ್ದೆ ನಿಯಮ ಹಾಗೂ ಉಪವಿಧಿಗಳ ಮೇರೆಗೆ ಏನು ಅಂದ್ರೆ ನೋಂದಣಿಯನ್ನ ಬಯಸಿ ಪ್ರವೇಶ ಪಡೆದಂತ ವ್ಯಕ್ತಿ ಹಾಗೂ ಸಹಕಾರಿ ಸಂಘದ ನೋಂದಣಿ ರಿಜಿಸ್ಟರ್ ಅಲ್ಲಿ ರಿಜಿಸ್ಟರ್ ಆಗಲ್ಪಡತಕ್ಕಂತ ವ್ಯಕ್ತಿ ಯಾರಿದ್ದಾನೆ ಅವನನ್ನ ಸದಸ್ಯ ಅಂತ ಹೇಳಿ ಕರೆಯಲ್ಪಡ್ತಾರೆ. ಇದರಲ್ಲಿ ನಾಮ ಮಾತ್ರ ಸದಸ್ಯರು ಇರ್ಬೋದು, ಸಹ ಸದಸ್ಯರು ಸೇರ್ಕೊಳ್ತಾರೆ. ಇನ್ನು ಸದಸ್ಯತ್ವದ ಪ್ರಕಾರಗಳನ್ನ ನೋಡಿದ್ವಿ ಅಂದ್ರೆ ಕಲಂ ನಂಬರ್ 18ರ ಪ್ರಕಾರ ಇಲ್ಲಿ ಷೇರುದಾರ ಸದಸ್ಯರು ಅಂತ ಬರ್ತಾರೆ, ನಾಮಮಾತ್ರ ಸದಸ್ಯರು ಅಂತ ಬರ್ತಾರೆ, ಸಹ ಸದಸ್ಯರು ಅಂತ ಹೇಳಿ ಬರಲ್ಪಡ್ತಾರೆ. ಇಲ್ಲಿ ನಾಮಮಾತ್ರ ಸದಸ್ಯರು ಮತ್ತು ಷೇರುದಾರ ಸದಸ್ಯರನ್ನ ನೋಡೋಣ. ಇಲ್ಲಿ ನಾಮಮಾತ್ರ ಸದಸ್ಯರು ಅಂತ ಹೇಳಿದ್ರೆ ನಾಮಿನಲ್ ಒಂದು ಮೆಂಬರ್ಸ್ ಅಂತ ಹೇಳಿ ಕರೆಯಲ್ಪಡ್ತೀವಿ. ಯಾರಾಗ್ಬಹುದು ಅಂದ್ರೆ ಯಾವುದೇ ಒಂದು ಬ್ಯಾಂಕಿಂಗ್ ಕಂಪನಿ ಆಗ್ಬಹುದು, ಅಥವಾ ಯಾವುದೇ ಒಬ್ಬ ವ್ಯಕ್ತಿ ಆಗ್ಬಹುದು, ಸ್ವಸಹಾಯ ಸಂಘಗಳಾಗ್ಬಹುದು, ನಿಗಮಗಳಾಗ್ಬಹುದು. ಆಮೇಲೆ ಇವರೆಲ್ಲರೂ ಏನು ಅಂತ ಹೇಳಿದ್ರೆ ನಾಮಮಾತ್ರ ಸದಸ್ಯರು ಆಗ್ಬಹುದು, ಸಹ ಸದಸ್ಯರು ಆಗಬಹುದು. ಇಲ್ಲಿ ನಾಮಮಾತ್ರ ಸದಸ್ಯರು ಅಂತ ಹೇಳಿದಾಗ ಸಹಕಾರ ಸಂಘದ ಆಸ್ತಿಗಳಲ್ಲಿ ಲಾಭದಲ್ಲಿ ಯಾವುದೇ ಒಂದು ಹಕ್ಕುಗಳನ್ನ ಹೊಂದಿರೋದಿಲ್ಲ. ಸೊ ಮತದಾನದ ಹಕ್ಕುಗಳನ್ನ ಹೊಂದಿರಲ್ಲ, ಪದಾಧಿಕಾರಿಯಾಗುವ ಹಕ್ಕನ್ನು ಹೊಂದಿರೋದಿಲ್ಲ, ಷೇರುಗಳನ್ನ ಹೊಂದುವಂತಿಲ್ಲ. ಸೊ ಇವರು ನಾಮಮಾತ್ರ ಸದಸ್ಯರು. ಇನ್ನು ಸಹ ಸದಸ್ಯರು ಅಂತ ಹೇಳಿದಾಗ ಇಲ್ಲಿ ಇನ್ನೊಂದು ಇದ್ರಲ್ಲಿ ಹೇಳುತ್ತೆ ಏನಂದ್ರೆ, ಸಹ ಸದಸ್ಯರು ಯಾರು ಬರ್ತಾರೆ ಅಂದ್ರೆ ಯಾವುದೇ ವ್ಯಕ್ತಿ, ಬ್ಯಾಂಕಿಂಗ್ ಕಂಪನಿ, ಸ್ವಸಹಾಯ ಗುಂಪು, ಫರ್ಮ್ ಅಂತ ಏನ್ ಬರುತ್ತೆ, ನಿಗಮಗಳು ಅಂತ ಏನ್ ಬರುತ್ತೆ, ಇವೆಲ್ಲವೂ ಏನಾಗ್ಬೋದು ಅಂದ್ರೆ ಸಹ ಸದಸ್ಯರು ಆಗಬಹುದು ಅಂತ ಹೇಳ್ತಾರೆ. ಇಲ್ಲಿ ಸಹ ಸದಸ್ಯರು ಏನು ಅಂತ ಹೇಳಿದ್ರೆ ಸಂಘದ ಒಂದು ಷೇರುಗಳನ್ನ ಹೊಂದಬಹುದು, ನಂತರ ಡಿವಿಡೆಂಟ್ ಗಳನ್ನ ಪಡಿಬಹುದು, ಮತದಾನದ ಹಕ್ಕು ಮಾಡಬಹುದು, ಅಂದ್ರೆ ಹಕ್ಕು ಇರೋದಿಲ್ಲ ಇವ್ರಿಗೆ, ಪದಾಧಿಕಾರಿಗಳು ಆಗ್ಲಿಕ್ಕೆ ಬರೋದಿಲ್ಲ, ಮತ್ತೆ ಜನರಲ್ ಬಾಡಿ ಮೀಟಿಂಗ್ ಅಂತ ಏನಿರ್ತವೆ ಅದಕ್ಕೆ ಏನು ಅಂತ ಹೇಳಿದ್ರೆ ಬರೋಕೆ ಬರೋದಿಲ್ಲ. ಆದ್ರೆ ಸಂಘದ ಸೌಲಭ್ಯಗಳನ್ನ ಇವರು ಪಡಿಬಹುದು. ಷೇರುದಾರ ಸದಸ್ಯರು ಏನಾಗಿರ್ಬೇಕು ಅಂದ್ರೆ ಒಟ್ಟು ಷೇರುದಾರ ಸದಸ್ಯರ ಶೇಕಡ 15ರಷ್ಟನ್ನು ಸಹ ಸದಸ್ಯರು ಮೀರುವಂತಿಲ್ಲ ಅಂತ ಇಲ್ಲಿ ಹೇಳಲ್ಪಡ್ತಾರೆ. ಸೊ ಇಲ್ಲಿ ಪ್ರಾರಂಭದ ದಿನಾಂಕದಿಂದ 6 ತಿಂಗಳ ಒಳಗಾಗಿ ಸಹ ಸದಸ್ಯರನ್ನ ತೆಗೆದು ಹಾಕತಕ್ಕದ್ದು ಅಂತ ಹೇಳ್ತಾರೆ. ಸೊ ಇನ್ನು ಸಹ ಸದಸ್ಯರಿಗೆ ಅಂತ ಯಾಕೆ ಮಾಡ್ಕೋಬೇಕು ಅಥವಾ ಸಹ ಸದಸ್ಯರು ಅಥವಾ ಸಹಾಯಕ ಸದಸ್ಯರನ್ನ ಮಾಡ್ಕೊಳ್ಳೋದ್ರಿಂದ ಉಪಯೋಗ ಏನು ಅಂತ ಹೇಳಿದಾಗ, ಕೆಲವೊಂದು ಸಹಕಾರಿ ಸಂಘಗಳೇನು ಅಂತ ಹೇಳಿದ್ರೆ ವ್ಯವಹಾರದ ಸಂಬಂಧದ ಸಹಕಾರಿ ಸಂಘಗಳಿರ್ತವೆ. ಅಂದ್ರೆ ವ್ಯಾಪಾರಸ್ಥರುಗಳು, ಗಿರಾಕಿಗಳು ಅಂತ ಏನಿರ್ತವೆ ಅಥವಾ ಕಸ್ಟಮರ್ಸ್ ಅಂತ ಏನ್ ಹೇಳ್ತಾರೆ, ಇವರ ಸದಸ್ಯರನ್ನಾಗಿ ಮಾಡ್ಕೊಳ್ಬೇಕಾಗುತ್ತೆ. ಮುಖ್ಯ ಉದ್ದೇಶ ಏನ್ ಇವ್ರು ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಇವ್ರ ನಡುವೆ ಕೆಲವೊಮ್ಮೆ ವ್ಯಾಜ್ಯಗಳು ಉಂಟಾದ್ರೆ ಇವ್ರು ಏನ್ ಮಾಡ್ಬೇಕಾಗುತ್ತೆ, ಸಿವಿಲ್ ಕೋರ್ಟ್ಗೆ ಹೋಗ್ಬೇಕಾದಂತ ಪ್ರಸಂಗ ಬರುತ್ತೆ. ಅದನ್ನ ತಪ್ಪಿಸ್ಬೇಕು ಅಂತ ಹೇಳಿದ್ರೆ ಪಂಚಾಯತರ ಕಕ್ಷೆಯಲ್ಲಿ ಬರ್ಬೇಕು ಅಂತ ಹೇಳಿದ್ರೆ ಇವರನ್ನ ನೇಮಕ ಮಾಡ್ಕೊಳ್ಳುವಂಥದ್ದು ಮಾಡ್ಕೊಂಡಿದ್ರೆ ಇವರನ್ನ ಆರ್ಬಿಟ್ರೇಟರ್ ಮುಂದೆ ತರಬಹುದು ಅಂತ ಹೇಳ್ತೀವಿ. ಅಂದ್ರೆ ಪಂಚಾಯತ್ ಮುಂದೆ ತರಬಹುದು. ಮತ್ತೆ ಇವರು ಸಂಘದ ಆಡಳಿತದಲ್ಲಿ ಮತ್ತೆ ಮತದಾನದಲ್ಲಿ ಏನಂದ್ರೆ ಇವ್ರಿಗೂ ಹಕ್ಕಿರೋದಿಲ್ಲ ಅಂತ ಹೇಳಿನಿ. ಷೇರಿನ ಮೇಲೆ ಲಾಭಾಂಶವನ್ನ ಪಡಿಬಹುದು ಅಂತ ಹೇಳಿದೀನಿ. ಇವರನ್ನೇ ನಾವು ಏನಂತ ಹೇಳ್ತೀವಿ ಅಂದ್ರೆ ನಾಮ ಮಾತ್ರ ಮತ್ತು ಸಹ ಸದಸ್ಯರು ಅಂತ ಹೇಳಿ ಕರೆಯಲ್ಪಡ್ತಾರೆ.